ನಮಸ್ಕಾರ ವೀಕ್ಷಕರೇ, ನಂಬರ್ 1 ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ಜನನಾಯಕನೆಂದರೆ ಹೀಗಿರಬೇಕು. ಜನನಾಯಕ ಜನರ ಮೆಚ್ಚುಗೆ ಗಳಿಸಿದಾಗ ಮಾತ್ರ ಆತ ಜನನಾಯಕನಾಗುತ್ತಾನೆ. 100ಕ್ಕೆ 100 ಅವನಿಗೆ ಅಂಕಗಳನ್ನು ಕೊಟ್ಟು ಪದವಿ ಪರೀಕ್ಷೆ ಪಾಸ್ ಮಾಡಿದ ಹಾಗೆ ಅರಭಾಂವಿ ಕ್ಷೇತ್ರದ ಜನ ಇವತ್ತು ಬಾಲಚಂದ್ರ ಜಾರಕಿಹೊಳಿಗೆ ಕೊಡುತ್ತಿರುವ ಬೆಂಬಲ, ಸ್ಪಂದಿಸುವುದು, ಅವರು ಯಾವುದೇ ಪಕ್ಷದಲ್ಲಿರಲಿ ಅವರ ಬಾವುಟ ನಿಶ್ಚಿತ ಅಂತ ಪ್ರತಿಯೊಂದು ಕುಟುಂಬದ ಸದಸ್ಯರು ಇವತ್ತು ಮಾತನಾಡುತ್ತಿರುವುದು ನಮ್ಮ ಗಮನಕ್ಕೆ ಬಂದಿದೆ. ವೀಕ್ಷಕರೇ, ಅವರು ಕರ್ನಾಟಕದಲ್ಲಿ ಇರಲಿ, ನವದೆಹಲಿಯಲ್ಲಿ ಇರಲಿ, ತಮ್ಮ ಕ್ಷೇತ್ರದಲ್ಲಿ ಇರಲಿ ಬಿಡಲಿ, ಅವರ ಆಪ್ತ ಸಹಾಯಕರು, ಅವರ ಆಪ್ತ ಬಂಧು ಬಳಗ, ಅವರ ಆಪ್ತ ಬೆಂಬಲಿಗರು, ಅವರ ಅಭಿಮಾನಿಗಳು ಪ್ರತಿಯೊಂದು ಮನೆ ಮನೆಗೆ ಹೋಗಿ ಕನಿಷ್ಠ 2.5 ಲಕ್ಷ ಮಾಸ್ಕ್ಗಳನ್ನು ಪ್ರತಿ ಆರೋಗ್ಯದ ಸಂರಕ್ಷಣೆಗೋಸ್ಕರ ವಿತರಣೆ ಮಾಡಿದ್ದು, ಅನೇಕ ಬಾರಿ ಸ್ಯಾನಿಟೈಸರ್ಗಳನ್ನು ಮಾಡಿದ್ದು, ಅನೇಕ ಕೊರೋನಾ ವಾರಿಯರ್ಸ್ಗಳಿಗೆ ಸತ್ಕಾರ ಮಾಡಿದ್ದು, ಶಿಕ್ಷಣ ಇಲಾಖೆಯ ಶಿಕ್ಷಕ ಶಿಕ್ಷಕಿಯರನ್ನು ಸತ್ಕರಿಸಿದ್ದು, ಅನೇಕ ಸಿಲಿಂಡರ್ಗಳನ್ನು ಕೊಟ್ಟಿದ್ದು. ಯಾವ ಶಾಸಕ ಮಾಡ್ತಾನೆ ಹೇಳಿ ನೋಡೋಣ. ಇವತ್ತು ಶಾಸಕರಿದ್ದಾರೆ, 5 ವರ್ಷ ಆರಿಸಿದ ಮೇಲೆ ಮುಖ ಸಹಿತ ತೋರಿಸೋದಿಲ್ಲ ಅಂತ ಶಾಸಕರಲ್ಲಿಯೂ ಈ ಕೆಲವು ಶಾಸಕರಲ್ಲಿ ಈ ಒಬ್ಬ ಅರಭಾವಿಯ ಶಾಸಕ ಜನಾನುರೋಗಿ, ಜನರ ಜೊತೆ ಅನುನಾವ ಸಂಬಂಧ ಇಟ್ಕೊಂಡು ಅವರ ಪ್ರೀತಿ ಪ್ರಶಂಸೆಗೆ ಪಾತ್ರನಾದಂಥ ಏಕೈಕ ಶಾಸಕ ಅರಭಾಂವಿ ಕ್ಷೇತ್ರದ ಬಾಲಚಂದ್ರ ಜಾರಕಿಹೊಳಿ. ವೀಕ್ಷಕರೇ, ಇವತ್ತು ಬಾಲಚಂದ್ರ ಜಾರಕಿಹೊಳಿ ಸುದ್ದಿ ತಗೊಂಡ್ಬಂದಿದ್ದೀನಿ. ಅರಭಾವಿಯ ಮೂಡಲಿಗಿಂದ ಹಿಡಿದು ಇವತ್ತು ಬಡಿಗವಾಡವರೆಗೆ ಅವರ 72, 74 ಹಳ್ಳಿಗಳಲ್ಲಿ ಸಹಿತ ಪ್ರತಿಯೊಬ್ಬರು ಮನೆ ಮಾತಾಗಿರುವ ಮನೆ ಮಗ ಅಂತ ತಿಳ್ಕೊತಾರೆ ಬಾಲಚಂದ್ರ ಜಾರಕಿಹೊಳಿಗೆ. ಅವರು ಮಾಡುತ್ತಿರುವ ಸಮಾಜ ಸೇವೆ, ಅಭಿವೃದ್ಧಿ ಕಾರ್ಯಕ್ರಮಗಳು, ರಸ್ತೆ ನಿರ್ಮಾಣ ಆಗಲಿ, ಅನೇಕ ಪಂಚಾಯಿತಿಗಳ ಅಭಿವೃದ್ಧಿ ಆಗಲಿ, ಅನೇಕ ಯಾವುದೇ ಮದುವೆ ಸಭೆ ಸಮಾರಂಭ ಸಹಿತ ಆಗಲಿ, ಕೊಡಗೈ ಅಂತೆ ಈ ಒಂದು ಹೆಸರು ವಾಸಿಯಾದಂಥ ಈ ಬಾಲಚಂದ್ರ ಜಾರಕಿಹೊಳಿ ಸ್ಟೋರಿ ಇವತ್ತು ತಾವು ನೋಡಬಹುದು ವೀಕ್ಷಕರೇ. ಯಾಕೆಂದ್ರೆ ನಾವು ಪ್ರತಿ ಸಾರಿ ಪ್ರತಿ ಶಾಸಕನ ಚಲನ ವಲನ ಬಗ್ಗೆ ನಮ್ಮ ಕ್ಯಾಮ್ರಾ ನಿಗಾ ಇಟ್ಟಿರುತ್ತೆ. ಯಾವ ರೀತಿ ಕಾರ್ಯ ಮಾಡ್ತಾ ಇದ್ದಾರೆ, ಯಾವ ರೀತಿ ಜನರ ಮನ್ನಣೆ ಗಳಿಸ್ತಾ ಇದ್ದಾರೆ, ಯಾವ ರೀತಿ ಪ್ರೀತಿಗೊಳಿಸ್ತಾ ಇದ್ದಾರೆ, ಜನರನ್ನ ಯಾವ ರೀತಿ ತಮ್ಮ ಎಲ್ಲರನ್ನ ಮೆಚ್ಚುವಗೋಸ್ಕರ ಕೆಲವು ಶಾಸಕರು ಮಾಡಿದ್ದಾರೆ. ಆದರೆ ಇಲ್ಲಿ ಶಾಸಕ ಇರಲಿ ಬಿಡಲಿ, ಅವರ ಅಭಿಮಾನಿ ಬಳಗ, ಅವರ ಆಪ್ತ ಕಾರ್ಯದರ್ಶಿಗಳು ಮನೆ ಮನೆಗೆ ಅವರ ಸುಖ ದುಃಖವನ್ನು ವಿಚಾರ ಮಾಡಿ ಅವರ ಅಹವಾಲ ಅರ್ಜಿಗಳನ್ನ ತೆಗೆದುಕೊಂಡು ಸಂಬಂಧಪಟ್ಟ ಇಲಾಖೆಗೆ ಸೂಚಿಸಿ ಬಾಲಚಂದ್ರ ಜಾರಕಿಹೊಳಿ ಅವರ ಮಾರ್ಗದರ್ಶನದಂತೆ ನಡೆಯುತ್ತಿರುವುದು. ಇವತ್ತು ಅರಭಾಂವಿ ಕ್ಷೇತ್ರದಲ್ಲಿ ನಮ್ಮ ಚಾನಲ್ ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಇದೆ. ಇವತ್ತು ಅರಭಾಂವಿ ಕ್ಷೇತ್ರದಲ್ಲಿ 72 ಹಳ್ಳಿಗಳಿಂದ ನಮಗೆ ಸುದ್ದಿ ಬರ್ತಾ ಇದ್ದಾವೆ. ನಿಮ್ಮ ಚಾನಲ್ದಲ್ಲಿ ಬಾಲಚಂದ್ರ ಜಾರಕಿಹೊಳಿ ಅವರ ಸುದ್ದಿ ಬರ್ತಾ ಇದೆ ಸರ್, ಚೆನ್ನಾಗಿ ಮೂಡಿ ಬರ್ತಾ ಇದೆ. ನಮ್ಮ ಶಾಸಕ ಹೆಮ್ಮೆಯ ಶಾಸಕ ಸರ್, ನಮ್ಮ ಸಾಹುಕಾರ, ನಮ್ಮ ಹೆಮ್ಮೆಯ ಸಾಹುಕಾರ ಇಷ್ಟೊಂದು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಅವರು ತಂದಂತ ಕೋಟ್ಯಾಂತರ ಅನುದಾನಗಳನ್ನು ಯಾವ ಗ್ರಾಮದಲ್ಲಿ ಎಷ್ಟೋ ವರ್ಷಗಳಿಂದ ರಸ್ತೆ ಇದ್ದಿರಲಿಲ್ಲ, ಎಷ್ಟೋ ವರ್ಷಗಳಿಂದ ಹೊಲಗಳಿಗೆ ಹೋಗಲಿಕ್ಕೆ ಹೊಲಗಳಿಗೆ ಹೋಗೋ ರಸ್ತೆಗಳ ಇದ್ದಿರಲಿಲ್ಲ, ಅವನ್ನೆಲ್ಲ ಸುಗಮವಾಗಿ ಮಾಡಿ ಚಿಕ್ಕ ಚಿಕ್ಕ ಸೇತುವೆಗಳನ್ನು ಸಹಿತ ಮಾಡಿ ಶಾಲಾ ಮಕ್ಕಳಿಗೆ ಒಂದು ಶಿಕ್ಷಣಕ್ಕಾಗಿ ಹೋಗುವಗೋಸ್ಕರ ಅನೇಕ ಅಭಿವೃದ್ಧಿಗಳ ಕಾರ್ಯಗಳನ್ನ ಮಾಡಿ ಒಂದು ಹರಿಕಾರ ಅಂತ, ಒಂದು ಭೀಷ್ಮ ಅಂತ ಒಂದು ಹೆಸರು ಪಡೆದಂತ ಬಾಲಚಂದ್ರ ಜಾರಕಿಹೊಳಿ ಜನಮೆಚ್ಚುಗೆ ಶಾಸಕ. ಅವ್ರು ಏನೇನು ಮಾಡಿದ್ದಾರೆ, ಯಾವ ರೀತಿ ಕಾರ್ಯಕ್ರಮ ಅರಮಾಯಲ್ಲಿ ಹಂಚ್ಕೊಂಡಿದ್ದಾರೆ, ಹಮ್ಮಿಕೊಂಡಿದ್ದಾರೆ, ಇನ್ನು ಮುಂದೆ ಯಾವ ಕಾರ್ಖಾನೆಗಳನ್ನಾಗಲಿ, ಯಾವ ಶಿಕ್ಷಣ ಕೇಂದ್ರಗಳನ್ನಾಗಲಿ, ITI ಕೈಗಾರಿಕೋದ್ಯಮಿಗಳನ್ನಾಗಲಿ ತರುವ ಅಪಾರ ವಿಚಾರ ಹೊಂದಿ ಇಲ್ಲಿಯ ನಿರುದ್ಯೋಗ ಸಮಸ್ಯೆ ನಿವಾರಣೆಗೋಸ್ಕರ ಸಹಿತ ಅವರು ಶತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರ ಪ್ರಯತ್ನಕ್ಕೆ ಅಲ್ಲಿ ಅರಭಾಂವಿ ಕ್ಷೇತ್ರದ ಮತದಾರರು ಯಾವಾಗಲೂ ಅವರ ಜೊತೆ ಇದ್ದಾರೆ, ಅವರು ಅವರನ್ನ ಕೈ ಬಿಡೋದಿಲ್ಲ ಅನ್ನೋದೇ ಇವತ್ತು ಸಂಪೂರ್ಣ ದೃಶ್ಯದ ವಿಷಯಗಳನ್ನ ತಾವು ನಮ್ಮ ನಂಬರ್ 1 ಚಾನಲ್ದಲ್ಲಿ ನೋಡಬಹುದು ವೀಕ್ಷಕರೇ. ಈ ನಂಬರ್ 1 ಚಾನಲ್ ಫಾಲೋ ಮಾಡೋದನ್ನ ಮರಿಬೇಡಿ, ನಂಬರ್ 1 ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ವೀಕ್ಷಕರೇ. ಇದು ನಿಮ್ಮ ಚಾನಲ್, ಇದು ಅರಭಾಂವಿ ಕ್ಷೇತ್ರ ಅಷ್ಟೇ ಅಲ್ಲ, ಇಡೀ ಗೋಕಾಕ್ ಜಿಲ್ಲಾ, ಬೆಳಗಾವಿ, ಕರ್ನಾಟಕ ದೇಶ ಮತ್ತು ವಿಶ್ವಗಳಲ್ಲಿ ಪ್ರಖ್ಯಾತಿ ಹೊಂದಿದಂತ ಎಲ್ಲರೂ ಸಬ್ಸ್ಕ್ರೈಬ್ ಆಗಲೇಬೇಕು, ಫಾಲೋ ಆಗಲೇಬೇಕು ವೀಕ್ಷಕರೇ. ಮತ್ತೆ ಮಹತ್ವವಾದ ಸಾಮ್ರಾಜ್ಯದ ಸುದ್ದಿಯೊಂದಿಗೆ ಬರ್ತೀನಿ ವೀಕ್ಷಕರೇ. ನಮಸ್ಕಾರ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವೋ, ಇವರ ನೆರಳೆ ಬಡವರಿಗೆ ನೂರಾನೆಯ ಬಲವೋ. ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರನೆ ನುಡಿದೈತೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ. ಮಣ್ಣಿನ ಮಗನು ಇವನು ಕೊಡಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಚಂದ್ರ ಚೂಡಮಣಿ ವಜ್ರ ನಾಗಮಣಿ ಮುತ್ತು ರತ್ನಗಳ ಗಣಿ, ಜನರ ಮನಸ್ಸಿನ ಪ್ರತಿಧ್ವನಿ ಕನ್ನಡ ಕುಲದ ಕಣ್ಮಣಿ. ದೈವ ಗೆದ್ದ ಮುನಿ ಜೀವ ಕಾಯೋದಣಿ, ಮಣ್ಣೆ ನಿನಗೆ ಚಿರಋಣಿ. ಯಮನ ತಡೆಯೋ ರಾಜನಿ, ಧರೆಗೆ ಒಲಿದ ಸೌಭಾಗ್ಯನಿ. ಕೋಟಿಗೊಂದು ಮನೆತನವೋ, ದಾನವೇ ಇವರಿಗೆ ಸಿರಿತನವೋ. ನ್ಯಾಯ ನೀತಿಗೆ ಕನ್ನಡಿಯೋ, ಸತ್ಯ ಧರ್ಮಕ್ಕೆ ಮುನ್ನುಡಿಯೋ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ.